ಡೇವಿಡ್, ಯಾವ ಊರವ್ರು ನೀವು?
ಸರ್, ನಮ್ದು ಅರಸೀಕೆರೆ ಸರ್.
ಅರಸೀಕೆರೆನಾ? ಹಾಸನ್ ತಾಲೂಕು.
ತುಂಬಾ ಚೆನ್ನಾಗಿ ಗಂಗಾಧರ್ ಅವರು ನಡೆಸ್ಕೊಡ್ತಾ ಇದ್ದಾರೆ.
ಗಂಗಾಧರ್. ನಿಮ್ಮ ಓನರ್ಸ್ಗಳಿಗೂ 100% ಇರುತ್ತೆ. ಆ ಟೆನ್ಷನ್ ಯಾವ ತರ ವ್ಯಕ್ತಪಡಿಸ್ಬೋದು ನೀವು? ಸೊ
ಅದು ಟೀಮ್ ಸಿಗೋಕೆ ಭಾರಿ ಕಷ್ಟಪಟ್ಟಿದ್ದಾರೆ ನಮ್ಮ ದರ್ಶನ ಮತ್ತೆ ನಮ್ಮ ಪ್ರಕಾಶನವರು.
ಹಾ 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 ಹಾ
ಅವರಿಗೆ ನಾನು ಕೃತಜ್ಞತೆ ಹೇಳ್ಬೇಕು.
ಓ ಹಾ ಹಾ
ಅಲ್ಲಿ ನಮ್ಮನ್ನು
ಯಾವ್ಯಾವ ತರ ಎಷ್ಟು ಜಿಲ್ಲೆಗಳು?
32 ಜಿಲ್ಲೆ ಬಂದಿದ್ದಾರೆ.
32 ಜಿಲ್ಲೆ ಬಂದಿದ್ದಾರೆ. ಇದೆ ಭರತ್ ಅವ್ರದ್ದು.
ಹಾಂ ಹಾಂ ಮತ್ತು ಸೂರ್ಯ ಅಂತೇಳಿ.
thank you, thank you ಅಣ್ಣ. ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you, ಧನ್ಯವಾದಗಳು. ನಮಸ್ಕಾರ, welcome back to Drishtikon channel. ನಾವು ಈಗ ಇರೋ ಪ್ಲೇಸು ಬ್ಯಾಂಗ್ಳೂರಲ್ಲಿ ಇದೀವಿ, ಆಚಾರ್ಯ ಇನ್ಸ್ಟಿಟ್ಯೂಷನ್ ಆಫ್ ಟೆಕ್ನಾಲಜಿನಲ್ಲಿ ಇದೀವಿ. ಯಾಕಿದೀವಿ ಅಂತ ಹೇಳಿದ್ರೆ KSPL ನಡೀತಾ ಇದೆ, Karnataka soft ball premier league. So special thing ಏನಂತ ಹೇಳಿದ್ರೆ ಪ್ರೀ ಕ್ವಾರ್ಟರ್ ಫೈನಲ್ಗೆ ಹಾಸನ್ ಟೀಮ್ ಸೆಲೆಕ್ಟ್ ಆಗಿದೆ. ಸೊ ಹಾಗಾಗಿ ನಮ್ಮ ಟೀಮ್ ಪ್ಲೇಯರ್ಸ್ ಮತ್ತೆ ಹೆಲ್ತ್ ಕೇರ್ ಯಾರಿದ್ದಾರೆ ಅವ್ರನ್ನ ಮಾತಾಡ್ಸೋಣ ಅಂತ ಬಂದಿದೀವಿ. ಸೊ ಇಂಟ್ರೊಡ್ಯೂಸ್ ಮಾಡ್ಕೊಡ್ತಾನೆ ಯುವರಾಜ್ ಅಂತ. ನಮಸ್ಕಾರ, ಹೇಗಿದ್ರಿ?
ನಮಸ್ತೆ, ಸೂಪರ್,
ಹಾಸನಲ್ಲಿ ನೋಡ್ತಿದ್ದು, ಇವತ್ತು ಬೆಂಗಳೂರಲ್ಲಿ ನೋಡ್ತಾ ಇದೀವಿ.
ನೈಸ್,
ಸೊ ಈಗ ಹೇಗ್ ನಡೀತಾ ಇದೆ ಟೀಮ್ದು ಪ್ರಾಕ್ಟೀಸು?
ತುಂಬಾ ಚೆನ್ನಾಗಿದೆ.
ಹಾ,
ಕ್ರಿಕೆಟ್ ಮೂರ್ ಮ್ಯಾಚ್ ಗೆದ್ದು ನಾವು ಫೈನಲ್ ಲೀಗ್ಗೆ ಎಂಟ್ರಿ ಆಗಿದ್ದೀವಿ.
3 ಮ್ಯಾಚಸ್ ವಿನ್ ಆಗಿ ಫೈನಲ್ಸ್ ಬಂದಿದೀವಿ.
ಫೈನಲ್ ಲೀಗ್ಗೆ ಕ್ವಾಲಿಫೈ
ಹಾ
ಪ್ರೀ ಕ್ವಾರ್ಟರ್.
ಎಂಟ್ರಿ ಆಗಿದ್ದೀವಿ.
ಹಾ
ಫ್ರೈಡೆ ಎಲ್ಲರೂ ಅವ್ರವ್ರ ಊರಲ್ಲಿ ಅವ್ರವ್ರದೇ ಸ್ವಂತ ಟೀಮ್ಗಳನ್ನ ಕಟ್ಕೊಂಡು ಎಲ್ಲ ತುಂಬಾ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಇವತ್ತು ಮತ್ತೆ ಆಟ ಆಡಕ್ಕೆ ಎಲ್ಲರೂ ರೆಡಿ ಆಗಿ ಬಂದಿದ್ದಾರೆ.
ಹಾ
ಸೂಪರ್, ತುಂಬಾ ಚೆನ್ನಾಗಿರುತ್ತೆ.
ಸೂಪರ್. ಓಕೆ, ಈಗ ನನ್ಗೀಗ ಹೆಚ್ಚು ಕಡಿಮೆ ಒಂದು 14 ಜನ ಪ್ಲೇಯರ್ಸ್ ಇದ್ದಾರೆ, ನನಗೆ 20 ಜನ ಇದ್ದಾರೆ.
ನಮ್ಮ
ಕ್ಯಾಪ್ಟನ್ ಪರಿಚಯ ಮಾಡಿಸ್ಕೊಟ್ರೆ ನಾನು ಅಲ್ಲಿಂದ ಮೂವ್ ಮಾಡಕ್ ಟ್ರೈ ಮಾಡ್ತೀನಿ.
ಕ್ಯಾಪ್ಟನ್ ಬಂದ್ಬಿಟ್ಟು ಡೇವಿಡ್ ಅಂತ ಹೇಳ್ಬಿಟ್ಟು ಅವ್ರನ್ನ ಡೀಟೇಲ್ ಮಾಡ್ಕೊಡ್ತೀವಿ.
ಡೇವಿಡ್ ಅಂತನಾ?
ಆಯ್ತು ಸರ್.
ನಮಸ್ಕಾರ.
ಆಯ್ತು, ನಮಸ್ತೆ ಸರ್.
ನಮಸ್ಕಾರ ಡೇವಿಡ್, ಯಾವ ಊರವ್ರು ನೀವು?
ಸರ್, ನಮ್ದು ಅರಸೀಕೆರೆ ಸರ್.
ಅರಸೀಕೆರೆನಾ?
ಹೌದು,
ಹಾಸನ್ ತಾಲೂಕು, ಹಾಸನ್ ಜಿಲ್ಲೆ ಅರಸೀಕೆರೆ ಅವರು ಡೇವಿಡ್ ಅಂತ. ಸೊ ವೀಕ್ಷಕರ, ನಾನು 2-3 ಮ್ಯಾಚ್ ನೋಡಿದೆ ಡೇವಿಡ್ ಅವ್ರದ್ದು ಮತ್ತೆ ಅವ್ರ ಟೀಮ್ ಸಂಗಡಿಗರದು. ತುಂಬಾ ಅದ್ಭುತವಾಗಿ ಒಗ್ಗಟ್ಟಿಂದ ಟೀಮ್ ಚೆನ್ನಾಗಿ ನಡೀತಾ ಇದೆ. ಡೇವಿಡ್ ಅವರೇ, ಎಲ್ಲಾರನು ಯಾರ್ ಪ್ಲೇಯರ್ಸ್, ಬೌಲರು ಒಂಚೂರು ಪರಿಚಯ ಮಾಡಿ ಇಂಟ್ರೊಡಕ್ಷನ್ ಮಾಡಕ್ಕಾಗತ್ತಾ? ಯಾವ ಊರು, ಹುಟ್ಟಿದೂರು, ಎಲ್ಲಿಂದ ಅನ್ಬಿಟ್ಟು, ಊರಿಂದ ಯಾವ ಊರು, ಅವ್ರು ಯಾವ ಊರು ಅಂತ ಹೇಳಿದ್ರೆ ಸಾಕು ಡೇವಿಡ್ ಅವರೇ.
ಖಂಡಿತ ಖಂಡಿತ ಸರ್. ಸರ್, ಹುಟ್ಟಿದ್ದು ಗೊತ್ತಾಗಲ್ಲ, ಒಟ್ಟು ಯಾವ ಪ್ಲೇಯರ್ ಯಾವ ಊರು ಅಂತ ಹೇಳ್ತೀವಿ ಅಷ್ಟೇ. ಓಕೆ ಓಕೆ, ಖಂಡಿತ ಖಂಡಿತ ಸರ್.
ಓಕೆ ಓಕೆ, ಒಂದ್ ಕಡೆಯಿಂದ ಹೋಗೋಣ.
ಪ್ರಶಾಂತ್ ಪೂಜಾರಿ ಅಂತ, Sakleshpur sir, allrounder allrounder.
ನಮಸ್ಕಾರ. Sakleshpur, allrounder, nice to meet you.
ಹೌದು ಸರ್.
ಹಾ, ಮದನ್ ಅಂತನಾ?
ಮದನ್ ಅಂತ ಹೇಳಿ, ಬೇಲೂರು ಸಿದ್ರಳ್ಳಿ.
ಬೇಲೂರು ಸಿದ್ರಳ್ಳಿನಾ?
ಹೌದು, ಹಾಂ, batsman sir.
ಹಾ, Batsman, typical batsman.
ಹೌದು ಹೌದು, ಯಾ.
Okay, nice to meet you.
Rakshit ಅಂತ ಹೇಳಿ ಸರ್, ಚನ್ನರಾಯಪಟ್ಟಣ.
Channarayapatna? ಹಾ, ಬ್ಯಾಟ್ಸ್ಮನ್.
ಹೌದು, ಒಳ್ಳೆ ಬ್ಯಾಟ್ಸ್ಮನ್. ಸಲೀಮ್ ಅಂತ ಸರ್, ಇನ್ಫಾರ್ಮ್ ಪ್ಲೇಯರು, ಅರ್ಕಲ್ಗೂಡು.
ಹಾ, ಅರ್ಕಲ್ಗೂಡು.
ಹೌದು.
ಓಕೆ, ಹತ್ರ ಹತ್ರ.
ಖಾದ್ರಿ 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 ಸರ್, ಸಕಲೇಶ್ಪುರ.
ಖಾದ್ರಿ ಅಂತ, ಸಕಲೇಶ್ಪುರ.
ಹೌದು, ಒಳ್ಳೆ ಬೌಲರ್ ಸರ್.
ಓಕೆ, ಬೌಲರ್.
ಹೌದು, ನಮ್ಮ ಭರತ್ ನಿಮಗೆ ಗೊತ್ತಿರಬೇಕು ಹಾಸನ.
ಓಕೆ, ಭರತ್ ಅಂತ ಅದ್ಭುತವಾಗಿ ನಮ್ಗೆ ಆತ್ಮೀಯತೆ ಜಾಸ್ತಿ ಇದೆ ಭರತ್ ಅವ್ರದ್ದು.
ಹೌದು. ಹಾ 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 ಮತ್ತು ಸೂರ್ಯ ಅಂತೇಳಿ ಅರಸೀಕೆರೆ ಆಲ್ರೌಂಡರ್ ಸರ್.
thank you, thank you ಅಣ್ಣ. ಸೂರ್ಯ ಆಲ್ರೌಂಡರ್.
ಹೌದು.
ಓಕೆ, ಹಾ, ನಿಮ್ದು?
ಅಭಿ ಅಂತೇಳಿ Sakleshpur bowler sir, left arm bowler, ಒಳ್ಳೆ Bowler.
ಹಾ ಹಾ, bowler. Okay, left arm bowler.
ಹೌದು.
Okay okay okay. ಹಾ ಹಾ, ಅರಸೀಕೆರೆ ಅವರು.
ದರ್ಶನ್ ಅಂತೇಳಿ ಅರಸೀಕೆರೆ ಪ್ಲೇಯರು. ಹೌದು, ನಾಲ್ಕು ಜನ ಇದೀವಿ ಸರ್.
ಅರಸೀಕೆರೆ ಅವರು ಸುಮಾರು ಜನ ಇದೀರಿ ಹಂಗಾರೆ? ನಾಲ್ಕು ಜನ ಇದೀರಿ. 60% ಇವರೇ ತಗೊಂಡ್ಬಿಟ್ಟಿದ್ದಾರೆ. ಹಾ, ಓಕೆ.
ಒಳ್ಳೆ ಆಲ್ರೌಂಡರ್ ಸರ್ ಇವರು.
ಸಕಲೇಶ್ಪುರದವರು ಇದಾರೆ ಹಂಗಾದ್ರೆ ಆಲ್ರೌಂಡರ್.
ಸಕಲೇಶ್ಪುರ ಇದ್ದಾರೆ, ಎಲ್ಲ ಪ್ರತಿಯೊಂದು ಹಾಸನ್ ಡಿಸ್ಟಿಕ್ ಎಲ್ಲ ಇದ್ದಾರೆ.
ಇದ್ಯಾರು ಸೈಡ್ಗೆ ಹಾಕೊಂಡ್ಬಿಟ್ಟಿದಾರಲ್ಲ?
ಅವ್ರು ನಮ್ಮ ಸಿಸ್ಟರ್ ಮಗ ಸರ್
ಹೌದಾ? Nice to meet you. Okay okay, next ಹಿಂಗೆ ಫರ್ದರ್ ಪ್ಲೇಯರ್ ಆಗಿ. ಹಾ,
ಗೌತಮ್ ಅಂತೇಳಿ ಸರ್, ಬೇಲೂರು ಅವ್ರದ್ದು ಬ್ಯಾಟ್ಸ್ಮನ್.
ಬೇಲೂರು ಅವರಾ?
ಹೌದು.
ಓಕೆ ಓಕೆ, ಹಾ,
ದರ್ಶನ್ ಸಕ್ಬಾಲ್ ಸರ್ ಗೊತ್ತಿರ್ಬೇಕು, ಒಳನರಸೀಪುರ, ಒಳ್ಳೆ ಬ್ಯಾಟ್ಸ್ಮನ್.
ಹೊಳೆನರಸೀಪುರನಾ? ಹಾ ಹಾ, ನೈಸ್ ನೈಸ್.
ಹೌದು ಸರ್.
ಹಾ, ಅಯ್ಯೋ, 100%, 100%.
ನಿಮಗೆ ಪರಿಚಯ ಇದ್ದೇ ಇರುತ್ತೆ, ಗಾಡ್ ಬಿದ್ದರೆ ಅವ್ರದ್ದು. ಒಳ್ಳೆ ಬ್ಯಾಟ್ಸ್ಮನ್ ಹಾಸನ್ ಡಿಸ್ಟಿಕ್ ಅಲ್ಲಿ.
ಓ, ಯಾಸ್ ಯಾಸ್, ಶೂರ್.
ಹೌದು ಹೌದು. ಅಜ್ಜು ಅಂತ ಸರ್, ಆಲೂರು, ಒಳ್ಳೆ ಬ್ಯಾಟ್ಸ್ಮನ್.
ಹಾ, ಆಲೂರಾ?
ಹೌದು.
ಓಕೆ ಓಕೆ, ಹಾ ಹಾ, Okay, nice.
ಹರೀಶ್ ಅಂತೇಳಿ ಇವರು ಒಳ್ಳೆ ಬ್ಯಾಟ್ಸ್ಮನ್ ಸರ್. Sukesh ಅಂತೇಳಿ ಅರ್ಕಲ್ಗೂಡು, ಇವರು ಒಳ್ಳೆ ಆಲ್ರೌಂಡರ್ ಇವರು.
ಹಾ, ಆಲ್ರೌಂಡರ್.
ಹೌದು,
ಆಲ್ರೌಂಡರ್ಸ್ ನಮ್ಮ ಹಾಸನ್ ಟೀಮಲ್ಲಿ ಸುಮಾರು ಜನ ಇದಾರೆ ಅನ್ಸುತ್ತಲ್ವಾ?
ತುಂಬಾ ಜನ. ಹೌದು ಹೌದು ಹೌದು
ಆಲ್ಮೋಸ್ಟ್ ಅದೇ ನಮ್ ಕೆಪಾಸಿಟಿಗೆ ಮೂರಕ್ ಮೂರು ಗೆದ್ದಿದೀವಿ ಅನ್ಸುತ್ತೆ ಹೋದ್ ಸರಿ.
ಹೌದು ಸರ್. ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ ಮತ್ತು ಬೌಲಿಂಗ್ ಚೆನ್ನಾಗಿ ಆಗ್ತಾ ಇದಾರೆ.
ಹಾ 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 ಹಾ,
ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಚೆನ್ನಾಗಿದೆ ಸರ್ ನಮ್ಮ.
ನೆಕ್ಸ್ಟ್ ಇವರು ಪ್ರಶಾಂತ್ ಪಿಳ್ಳೆ ಪಿಳ್ಳೆ.
ಸರ್ ಇವ್ರು ಪ್ರಶಾಂತ್ ಪಿಳ್ಳೆ ಅಂತೇಳಿ. ಹೌದು, ಇವರು ನಮ್ಮ ಆಲ್ರೌಂಡರ್, ಮೇನ್ ನಮ್ಮ ಟೀಮ್ನ ಮೇನ್ ಆಲ್ರೌಂಡರ್.
ಹಾ, ಆಲ್ರೌಂಡರ್.
ಹೌದು, ಬ್ಯಾಂಗ್ಳೂರ್ ಅವ್ರದ್ದು, ದಾಸರಳ್ಳಿ ಇರೋದು.
ಓಕೆ ಓಕೆ, ಬ್ಯಾಂಗ್ಳೂರಾ? ಇಲ್ಲಿ.
ಹೌದು.
ಹಾ ಹಾ, ನಿಮ್ದು?
ವಿನು ಅಂತೇಳಿ.
ವಿನೋದ್.
ಹೌದು, ಒಳ್ಳೆ ಬ್ಯಾಟ್ಸ್ಮನ್ ಸರ್.
ಓಕೆ, ಹಾಸನೇನಾ?
ಹೌದು, ಹಾಸನ.
ಹಾ, ನೀವು?
ಹೌದು. ವಿಶ್ವ ಯಶು, ಯಶು ಸರ್ ಆಲ್ರೌಂಡರ್.
ಆಲ್ರೌಂಡರ್, 100%.
ಇವ್ರು ಗೊತ್ತಿರ್ಬೇಕು, ದೈತ್ಯ ದೈತ್ಯ ಮನುಷ್ಯ ಚಂದ್ರಬಣ್ಣ ವಿನಯ್ ಕುಮಾರ್ ಮಟನ್ ಅಂತೇಳಿ ಕರಿತೀವಿ.
Nice nice nice. ಎಷ್ಟು ದೈತ್ಯವಾಗಿದ್ದಾರೋ ಅಷ್ಟೇ ಅದ್ಭುತವಾಗಿ ಆಟದಲ್ಲಿ ಚಾಣಕ್ಯನ ತೋರಿಸ್ತಾರೆ.
ಎಕ್ಸ್ಪೀರಿಯನ್ಸ್ ಸರ್. ಹೌದು, ಎಕ್ಸ್ಪೀರಿಯನ್ಸ್ ಇದೆ.
ಹೌದು ಹೌದು ಹೌದು.
ಹೌದು ಹೌದು ಸರ್. ಜೀವನ್ ಅಂತೇಳಿ district icon allrounder sir, Arsikere.
ಹಾ, ಹೌದಾ? ಡಿಸ್ಟಿಕ್ ಯಾಕನಾ?
ಹೌದು
Nice to meet you. ಹಾ ಹಾ ಹಾ, ಓಕೆ, ಇಷ್ಟು ಎಲ್ಲ ಆಯ್ತು ವೀಕ್ಷಕರೇ. ಸೊ ಈಗ ಆಲ್ಮೋಸ್ಟ್ 20 ಜನ ಪ್ಲೇಯರ್ಸ್ ಎಲ್ಲ ನಾವು ಮಾತುಕತೆ ಆಯ್ತು, ಯಾರ್ಯಾರ್ದು ಅಂತ ಇಂಟ್ರೊಡಕ್ಷನ್ ಆಯ್ತು. ಈಗ ಡೇವಿಡ್ ಅವರು ಒಂದ್ ಎರಡು ಮಾತಾಡ್ತಾರೆ. ಈಗ 3ಕ್ಕೆ 3 ಮ್ಯಾಚ್ ಗೆದ್ದಿದ್ದೀರಿ.
ಹೌದು ಸರ್. ಹೌದು
ಸೊ ಈಗ ಗೆಲ್ಲಬೇಕು ಅಂತ ಹೇಳಿದ್ರೆ ಒಂದ್ ಕಡೆ ಒಂದ್ ತರ ಆಗಲ್ಲ ಅದು.
ಹೌದು ಸರ್. ಹೌದು
ಎಲ್ಲಾ ಟೀಮ್ ಸಪೋರ್ಟ್ ಇರ್ಬೇಕು, ಓವರ್ ಆಲ್ ಎಲ್ಲಾ ತರನು ಸಪೋರ್ಟ್ ಇರ್ಬೇಕು. ಈಗ ಯಾವ ತರ ಕೂಡ್ ಬಂತು? ನಾನು ಒಂದೇ ಒಂದ್ ಮ್ಯಾಚ್ ನೋಡಿದ್ದೆ, ಇನ್ ಬಾಕಿದೆಲ್ಲ ಟಿವಿಲಿ ನೋಡಿದೆ. ಓಕೆ, ಯಾವ ತರ ಆಯ್ತು ನಿಮಗೀಗ?
ಸರ್. ಏನಕ್ಕೆ ಪ್ರತಿಯೊಂದು ಮ್ಯಾಚು ನಾವು ನೋಡ್ದಂಗೆ ಎಲ್ಲರದು ಅಂಡರ್ಸ್ಟ್ಯಾಂಡಿಂಗು ಮತ್ತೆ ಕಮ್ಯುನಿಕೇಶನ್ ಆಗಲಿ, ಫೀಲ್ಡಲ್ಲಿ ಮಾತಾಡೋದಾಗ್ಲಿ ತುಂಬಾನೇ ಅದ್ಭುತವಾಗಿತ್ತು ಸರ್.
ಹಾ, ಹ್ಮ್ ಹ್ಮ್, ಓಕೆ.
ಹಾಗಾಗಿ ನಾವು 3 ಮ್ಯಾಚ್ ಗೆಲ್ಲಕ್ಕೆ ಅದೇ ಕಾರಣ ಸರ್. ಹೌದು
ಈಗ ಫರ್ದರ್ ಮ್ಯಾಚ್ ಯಾವ ತರ ಪ್ಲಾನ್ ಮಾಡ್ಕೊಂಡಿದ್ದೀರಿ ನೆಕ್ಸ್ಟ್ ಮ್ಯಾಚ್ಗೆ?
ಸರ್. ಆಕ್ಚುಲಿ ಈ ಲಾಸ್ಟ್ 3 ಮ್ಯಾಚಸ್ ಏನು ಮಿಸ್ಟೇಕ್ ಮಾಡಿದ್ವಿ, ಆ ಮಿಸ್ಟೇಕ್ ಮಾಡಬಾರ್ದು ಅಂತ ನಮ್ಮ ಒಂದು ಮೇನ್ ಥಿಂಗ್.
ಹ್ಮ್, ಹಾ ಹಾ ಹಾ.
ಅದೊಂದು ನಾ ತಿದ್ಕೊಂಡು ಈ ಮ್ಯಾಚ್ ಆಡಬೇಕು ಅಂತ ಇದ್ದೀವಿ ಸರ್.
ಸೊ ಈಗ ಮಾಮೂಲಿ ಕ್ವಾಲಿಫಿಕೇಶನ್ ರೌಂಡ್ಗೂ ಇವತ್ತಿಗೂ ಆಲ್ಮೋಸ್ಟ್ ನಿಮಗೆ ಒಂದು 25-30 ಡೇಸ್ ಟೈಮ್ ಇತ್ತು.
ಇದು ಹೌದು ಹೌದು
ಆ 25 ಡೇಸ್ ಅಲ್ಲಿ ಯಾವ ತರ ಪ್ರಾಕ್ಟೀಸ್ ಸೆಷನ್ ಇದ್ ಮಾಡ್ಕೊಂಡ್ರೆ, ಈಗ ಎಕ್ಸರ್ಸೈಸ್ ಯಾವ ತರ ವರ್ಕೌಟ್ ಮಾಡ್ತಿದ್ರು ಅದೇ ತರ ಅಲ್ಲೂ ಇತ್ತ ಒಂದ್ 10
ಸರ್. ಪ್ರಾಕ್ಟೀಸ್ ಸೆಷನ್ ಬಂದ್ಬಿಟ್ಟು ಅದಕ್ಕೂ ಟೂರ್ನಮೆಂಟ್ ಮುಂಚೆ ಬಂದ್ಬಿಟ್ಟು ನಮ್ಮ ಓನರು ಹಾಸನಲ್ಲಿ ಅರೇಂಜ್ ಮಾಡಿದ್ವಿ sir. But Before ಹೌದು.
tournament before? ಹಾ ಹಾ,
ಅದಾದ್ಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ನಮಗೆ ಅಲ್ಲಲ್ಲಿ ಊರಲ್ಲೇ ಪ್ರತಿಯೊಬ್ಬರು ಬಾಲ್ಗೆ ನಮ್ಮ ಓನರ್ ವ್ಯವಸ್ಥೆ ಮಾಡಿದ್ರು.
ಹ್ಮ್,
ಆ ಊರಲ್ಲೇ ಪ್ರತಿಯೊಬ್ಬರು ಪ್ರಾಕ್ಟೀಸ್ ಮಾಡಿದ್ದಾರೆ.
ಒಂದು ಸೆಟ್ ಆಫ್ ಟೀಮ್ ಅಲ್ಲಿ ಸ್ವಲ್ಪ ಪ್ರಾಕ್ಟೀಸ್ ಮಾಡಕ್ ಸ್ವಲ್ಪ ಟ್ರಬಲ್ ಆಗಿದೆ.
ಹೌದು ಹೌದು ಸರ್, ಹೌದು.
ಓಕೆ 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 ಈಗ ಇನ್ನೊಂದು ಏನಂತ ಹೇಳಿದ್ರೆ, ಓನರ್ ಸಪೋರ್ಟ್ ಹೇಗಿದೆ ನಿಮ್ ಟೀಮಿಗೆ ಈಗ?
ತುಂಬಾ ತುಂಬಾ ಚೆನ್ನಾಗಿದೆ ಸರ್. ಪ್ರತಿಯೊಂದು ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಹಾ, ಎಲ್ಲಾ ಡಿಪಾರ್ಟ್ಮೆಂಟು ಚೆನ್ನಾಗಿದೆ.
ಎಲ್ಲಾ ಡಿಪಾರ್ಟ್ಮೆಂಟ್ ಚೆನ್ನಾಗಿದೆ ಸರ್. ಒಳ್ಳೆ. ಹೌದು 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 ಹೌದು.
ಸೊ ಅಫ್ಕೋರ್ಸ್ ಈಗ ಎಲ್ಲಾನು ಫ್ರೇಮ್ ವರ್ಕ್ ಆಗಿ ಪ್ಲಾನ್ಡ್ ಆಗಿ ರೆಡಿ ಮಾಡ್ಕೊಂಡಿದ್ದೀರಿ. ಸೊ ಇವ್ರದ್ದು ನಾವು ಈಗ ಆಲ್ಮೋಸ್ಟ್ ನೀವು ಹೇಳ್ದಂಗೆ 11 ಜನ ಒಳಗಡೆ ಆದ್ರೆ ಒಂದ್ 5 ಜನ ಆಲ್ರೌಂಡರ್ ಇದೀರಿ ಅನ್ಕೊಳ್ತೀನಿ.
ಹೌದು ಸರ್. ಅಲ್ಲ, ಹೆಚ್ಚು ಕಡಿಮೆ ಒಂದು 6 ಜನ ಇದೆ ಸರ್, ಆಲ್ರೌಂಡರ್ 6 ಜನ ಇದ್ದಾರೆ.
6 ಜನ ಆಲ್ರೌಂಡರ್ ಇದ್ದಾರೆ.
ಹೌದು.
ಇದು ನಿಮ್ಗೆ ಜೀವನನ ಬದುಕನ್ನ ಕಟ್ಟಿಸ್ಕೊಡುತ್ತಾ?
ಹೌದು ಸರ್, ಖಂಡಿತ ಸರ್, ಖಂಡಿತ.
ಮೇನ್ ಆಗಿ ನನಗೆ ಅದು ಬೇಕಾಗಿರೋದು.
ಏನಕ್ಕೆ
ಈಗ ಬರೀ ಕ್ರಿಕೆಟ್, ಈಗ ನಾವು ಎಲ್ಲಾ ಕಡೆನೂ ಕ್ರಿಕೆಟ್ ಆಡ್ತಾ ಇರ್ತೀವಿ, ಎಲ್ಲ ಬೀದಿ ಬೀದಿಲೂ ನಾವು ಆಡ್ತಿರ್ತೀವಿ.
ಹೌದು ಹೌದು
ಈಗ ನಾವ್ ಇಲ್ಲಿ ಬಂದು ಒಂದ್ ಸ್ಟೇಜ್ ಕ್ರಿಯೇಟ್ ಮಾಡಿ KSPL ಅವ್ರು ಮಾಡ್ಕೊಟ್ಟಿದ್ದಾರೆ, ಒಂದ್ ಸ್ಟೇಜ್ ಕ್ರಿಯೇಟ್ ಮಾಡ್ಕೊಟ್ಟಿದ್ದಾರೆ.
ಹೌದು ಸರ್.
ಅಲ್ಲಿ ನಮ್ಗೆ ಈ ಬದುಕನ್ನ ಕಟ್ಸುತ್ತಾ ನೆಕ್ಸ್ಟ್ ಇದು
ಸರ್ ಖಂಡಿತ ಸರ್, KSC ಏನಕ್ಕೆ ತುಂಬಾನೇ thanks ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು ಸ್ಟೇಜ್ ಪ್ರತಿಯೊಂದು ಪ್ಲೇಯರ್ಗೂ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಏನಕ್ಕೆ ಮುಂದೆ ಲೆವೆಲ್ ಒಂದು ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು ಸರ್ ನಾನು.
ನೆಕ್ಸ್ಟ್ ಲೆವೆಲ್ ಅಂತಾನೆ ಹೇಳ್ಬೋದು.
ಹೌದು ಹೌದು sir.
Okay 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 thank you. ಇಷ್ಟೊತ್ತು ನಮಗೆ ಅದ್ಭುತವಾಗಿ cooperate ಮಾಡಿದ್ರೆ ಎಲ್ಲರಿಗೂ thank you.
Thank you,
Next ಈಗ ಬರ್ಬೇಕಾಗಿರೋ ಮ್ಯಾಚ್ ಅನ್ನ ಚೆನ್ನಾಗಿ ಆಟ ಆಡಿ ನಮ್ಮ ಹಾಸನದ ಕಿರೀಟನ ಇನ್ನು ಯಥೇಚ್ಛವಾಗಿ ಮುಂದಕ್ಕೆ ತಗೊಂಡೋಗೋಣ. ಹಾಸನಾಂಬೆ ಕೃಪಾ ಕಟಾಕ್ಷ ನಮ್ಮ ಮೇಲೆ ಯಾವಾಗ್ಲೂ ಇರುತ್ತೆ. Thank you, ಧನ್ಯವಾದಗಳು.
thank you, thank you sir.
Thank you, thank you, thank you. ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ತುಮಕೂರು ವರ್ಸಸ್ ಹಾಸನ್ ಸೆಣಸಾಟದ ಆಟನ ಲೈವ್ ಟಿವಿ ಚಂದನದಲ್ಲಿ ನೋಡಿ. ಆಕ್ಚುಲಿ ನಾಳೆ ಟೆಲಿಕಾಸ್ಟ್ ಆಗುತ್ತೆ. Good luck, good luck. ಅಂಗಡಿಗರ ಒಬ್ರು ಜೊತೆಲಿದ್ದಾರೆ ಪ್ರಕಾಶ್ ಅಣ್ಣ ಅವರು. ಅವ್ರೊಂದ್ 2-3 ಮಾತು ಹೇಳ್ತಾರೆ, ಯಾಕೆ ಈ ಟೀಮ್ ತಗೊಂಡ್ರು, ಏನಕ್ಕೆ, ಯಾವ ತರ ಕ್ರೇಜ್ ನಡೀತಾ ಇದೆ. ಎರಡನ್ನೂ ಜೊತೆಲಿ ಟೀಮ್ ಪರ್ಚೇಸ್ ಮಾಡಿದಿರಿ, 3ಕ್ಕೆ 3 ಗೆದ್ದಿದ್ದೀರಿ. ಸೊ ನೆಕ್ಸ್ಟ್ ಈಗ ತುಮಕೂರ್ ಮೇಲೆ ಮ್ಯಾಚ್ ನಡೀತಾ ಇದೆ.
ಅದು ನಾವೇ ಗೆಲ್ಲೋದು.
ಸೊ ಅದನ್ನು ನಾವೇ ಗೆಲ್ತೀವಿ ಅಂತ ನಿಮ್ಮ ಸಬಾರ್ಡಿನೇಟ್ಸ್ ಎಲ್ಲ ಮಾತಾಡ್ತಾ ಇದ್ದಾರೆ. ಸೊ ನಿಮ್ಮ ಇಂಟೆನ್ಷನ್ ಏನಾಗಿದೆ?
ತುಮಕೂರು is back ಅಂತ ಕಳ್ಸೋದು.
ಮೊದಲನೇದಾಗಿ KSPL ತುಂಬ ಚೆನ್ನಾಗಿ ಗಂಗಾಧರ್ ಅವರು ನಡೆಸ್ಕೊಡ್ತಾ ಇದ್ದಾರೆ.
ಗಂಗಾಧರ್ ನಡೆಸ್ತಿರೋದಾ? ಹಾ, ಮಾನಿಟರ್ ಮಾಡ್ತಿರೋದು. ಹಾ,
ತುಂಬ ಚೆನ್ನಾಗಿ ನಡೆಸ್ಕೊಡ್ತಿದ್ದಾರೆ, ತುಂಬ ಖುಷಿ ಆಗ್ತಿದೆ. ಆಮೇಲೆ ನಮ್ಮ ಟೀಮ್ ಹಾಸನ್ ರಾಕರ್ಸು ತುಂಬ ಚೆನ್ನಾಗಿ ಎಲ್ಲ ಬ್ಯಾಟಿಂಗು, ಫೀಲ್ಡಿಂಗು, ಬೌಲಿಂಗ್ ಎಲ್ಲ ಚೆನ್ನಾಗಿ ಆಡ್ತಿದ್ದಾರೆ.
ಆಡ್ತಾ ಇದ್ದೀವಿ.
ಇದು ಪ್ರೀ ಕ್ವಾರ್ಟರ್ ಫೈನಲ್ ಅಂತ ಅನ್ಕೊಂಡಿದ್ದೀವಿ. ಪ್ರೀ ಕ್ವಾರ್ಟರ್ ಫೈನಲ್ ಗೆದ್ದರೆ next quarter final, quarter final ಬಂದರೆ ನೆಕ್ಸ್ಟ್ ಸೆಮಿಫೈನಲ್ಲು, ಆ ಥರ ಫೈನಲ್ ತುಂಬ ಚೆನ್ನಾಗಿದೆ.
quarter final ಹೋಗ್ತೀವಿ. Thank you, thank you Prakash ಅಣ್ಣ. ಸೊ ಇಷ್ಟೊತ್ತು ಪ್ರಕಾಶ್ ಅಣ್ಣ ಅವ್ರು ಮಾತಾಡಿದ್ದಾರೆ, ಅಣ್ಣ ಅವರು ಮಾತಾಡ್ತಾರೆ ಈಗ. ದರ್ಶನ್ ಅವ್ರೆ, ಈಗ ಟೀಮ್ ಪರ್ಚೇಸ್ ಎಲ್ಲ ಮಾಡಾಗಿದೆ. ಪರ್ಚೇಸ್ ಮಾಡಾಗಿ ಆಲ್ಮೋಸ್ಟ್ ಎಲ್ಲರೂ ಲ್ಯಾಕ್ ಟುಗೆದರ್ ಇನ್ವೆಸ್ಟ್ ಮಾಡಿದ್ದಾರೆ. ಲ್ಯಾಕ್ಸ್ ಟುಗೆದರ್ ಇನ್ವೆಸ್ಟ್ ಮಾಡಿ ಅವ್ರ ಪ್ಲೇಯರ್ಸ್ಗೆ ಎಷ್ಟು ಟೆನ್ಷನ್ ಇರುತ್ತೋ ಅಷ್ಟೇ ಟೆನ್ಷನ್ ಇಲ್ಲಿ ನಿಮ್ಮ ಓನರ್ಸ್ಗಳಿಗೂ 100% ಇರುತ್ತೆ. ಆ ಟೆನ್ಷನ್ ಯಾವ ತರ ವ್ಯಕ್ತಪಡಿಸ್ಬೋದು ನೀವು?
ಏನಿಲ್ಲ, ನಾವು ಏನು ಟೆನ್ಷನ್ ಅಂತ ಅನ್ಕೊಂಡಿಲ್ಲ ನಾವು.
ಹ್ಮ್ ಹ್ಮ್
ಕೂಲಾಗಿ ತಗೊಂಡಿದ್ದೀವಿ. ಏನೋ ಒಂದು ಕ್ರಿಕೆಟ್.
ಒಂದು ಪ್ರೋತ್ಸಾಹ ಕೊಡ್ತಾ ಇದೀವಿ ಆಟ ಆಡೋರು ಹುಡುಗರಿಗೆ.
Thank you. ಈ ಸರಿ ಕಪ್ ನಂದೇ ಇದ್ದಾರೆ. ಸೊ ಅದೇ ತರ ಕೋ ಪಾರ್ಟ್ನರ್ಸ್ ಆಗಿ ಸತೀಶ್ ಅವರು ಇದ್ದಾರೆ, ಮತ್ತೆ ರವಿ ಅಣ್ಣ ಅವರು ಇದ್ದಾರೆ. ಅವರು ಏನು ಈ ಅಭಿಪ್ರಾಯ ಹೇಳ್ತಾರೆ? ರವಿ ಅಣ್ಣ, ಏನ್ ಹೇಳ್ತೀರಿ ಇದಕ್ಕೆ?
ನಿಜವಾಗ್ಲೂ ಒಂದು ಅದ್ಭುತವಾದ ಆಪರ್ಚುನಿಟಿ ನನಗೆ ಇದು. ಯಾಕೆಂದ್ರೆ ನಾನು ಒಬ್ಬ ಹಳ್ಳಿಯಿಂದ ಆಟ ಆಡ್ಕೊಂಡು ಒಂದು ಸಿಟಿ ಲೆವೆಲ್ ಬಂದಿದ್ದೀವಿ. ಬಟ್ ಏನಂದ್ರೆ ನಮಗೆ ಕ್ರೀಡೆ ಅಂದ್ರೆ ತುಂಬಾ ಹುಚ್ಚಿತ್ತು. ಬಟ್ ಈ ಲೆವೆಲ್ಗೆ ನಾವು ರೀಚ್ ಆಗ್ತೀವಿ ಅನ್ನೋದು ನಮಗೆ ಯಾವಾಗಲೂ ಗೊತ್ತಿರಲಿಲ್ಲ. ಬಟ್ ಒಳ್ಳೆ ತುಂಬಾ ಆಯೋಜನೆ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. KSPL ತುಂಬಾ ಚೆನ್ನಾಗಿ ನಡೀತಾ ಇದೆ. ಇವ್ರಿಗೆ ಆಲ್ the best ಹೇಳ್ತಾ ಇದ್ದೀನಿ. ಮತ್ತೆ ನಮ್ಮ ಹುಡುಗರು ರಾಕರ್ಸ್ ಆಗಿ ಆಡ್ತಾ ಇದ್ದಾರೆ.
ಈಗ ನೀವು ಮುಂದಿನ ಮ್ಯಾಚ್ಗಳನ್ನ ಯಾವ ತರ ಪ್ಲಾನ್ ನ ಫೈನಲ್ ಮಾಡ್ಕೊಂಡಿದ್ದೀರಿ? ಟೀಮ್ಗೂ ಮತ್ತೆ ನಿಮ್ಗೂ ಒಡನಾಟ ಹೇಗಿದೆ?
ಟೀಮು ತುಂಬಾ ಚೆನ್ನಾಗಿದೆ. ಆಕ್ಚುಲಿ KSPL ಅಂದ್ರೆ ತುಂಬಾ ಒಂದು ಎಲ್ಲರಿಗೂ ಹುಡುಗರಿಗೆಲ್ಲ ತುಂಬಾ ಇಂಪಾರ್ಟೆಂಟ್ ಟೂರ್ನಿಮೆಂಟ್. ಎಲ್ಲರಿಗೂ ಸ್ಟೇಟ್ ಐಕಾನ್ ಪ್ಲೇಯರ್ಗಳಿಗಾಗಲಿ, ಡಿಸ್ಟ್ರಿಕ್ಟ್ ಪ್ಲೇಯರ್ಗಳಿಗಾಗಲಿ ತುಂಬಾ ಚೆನ್ನಾಗಿದೆ ಎಲ್ಲ. ಆಮೇಲೆ ಅರೇಂಜ್ಮೆಂಟ್ಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಅರೇಂಜ್ಮೆಂಟ್ಸ್ ಚೆನ್ನಾಗಿ ಮಾಡಿದ್ದಾರೆ.
ಗಂಗಾಧರ್ ಅಂತ ಟೀಮ್ ಫುಲ್ ಟೋಟಲ್.
ಈಗ ಸತೀಶ್ ಅವರೇ, ಈಗ ಏನಾಗುತ್ತೆ ಅಂದ್ರೆ KSPL ಅಂತ ಹೇಳಿದ್ರೆ ನಮ್ಮ ಹಾಸನ್ ತರ ಬೇರೆ ಜಿಲ್ಲೆ ಅಂದ್ರೆ ಈಗ ಬೇರೆ ಬೇರೆ ಜಿಲ್ಲೆಗಳು ಈಗ ಬಂದಿದಾರ ಇಲ್ಲಿ? ಯಾವ್ಯಾವ ತರ ಎಷ್ಟು ಜಿಲ್ಲೆಗಳು?
32 ಜಿಲ್ಲೆ ಬಂದಿದ್ದಾರೆ.
32 ಜಿಲ್ಲೆ ಬಂದಿದ್ದಾರೆ. 32 ಜಿಲ್ಲೆಗಳು ನಿಮ್ ತರನೇ ಅಮೌಂಟ್ ಲೀಡ ಇದು ಓನರ್ಸ್ ಗಳೆಲ್ಲ ಅಮೌಂಟ್ ಹಾಕಿ ಶೇರ್ ಹಾಕಿ ಒಬ್ಬರಿಗೆ ಅಮೌಂಟ್ ನ ತಲುಪಿಸಿ ಅವರು ಮಾನಿಟರ್ ಮಾಡ್ತಾ ಹೋಗೋದು.
ಎಲ್ಲ ಸೇಮ್ ಹಾಕಿದ್ದಾರೆ. ಮಾಡ್ತಾರೆ.
ಯಾವ ತರ ಪ್ರೊಸೀಜರ್ ಹೆಂಗೆ ಇದ್ರದು?
ಈಗ ನಾವು ಒಂದೊಂದು ಟೀಮಿಗೆ ಬಂದ್ಬಿಟ್ಟು 15 ಲಕ್ಷ ಹಾಕಿದ್ವಿ.
ಹಾ ಹಾ ಹಾ
ಟೋಟಲ್ 32 ಟೀಮು.
32 ಟೀಮು.
ಈ ಇವ್ರಿಗೆಲ್ಲ ಆಟ ಆಡೋ ಇವ್ರಿಗೆಲ್ಲ ಎಲ್ಲ ಅವ್ರದೇನೆ.
ಟೋಟಲ್ ಎಲ್ಲಾ ಜಿಲ್ಲೆ, ಇಡೀ ಕರ್ನಾಟಕದಲ್ಲಿ ಎಲ್ಲಾ ಜಿಲ್ಲೆಗೂ ಒಂದೊಂದು ಟೀಮ್ ಕೊಟ್ಟಿದ್ದಾರೆ.
ಒಂದೊಂದು.
Bengaluru north, south, east, west ಅಂತ 4 ಟೀಮ್ ಇದೆ. ಹಂಗಾಗಿ ಟೋಟಲ್ 32 ಟೀಮ್ ಬಂದಿದೆ.
ಈಗ ಪ್ರಕಾಶ್ ಅಣ್ಣ, ಎಲ್ಲಾ ಜಿಲ್ಲೆಗೂ ಒಂದೊಂದು ಟೀಮು ಅಂತ ಹೇಳಿದ್ರಲ್ಲ, ಈಗ ನಾವ್ ಒಂದ್ ಟೀಮ್ ಮಾಡ್ಬೋದಾ ನೆಕ್ಸ್ಟ್?
ಹಂಗೆ ಕೊಡೋಕ್ಕಾಗಲ್ಲ.
ಇಲ್ಲ ಇಲ್ಲ, ಹಂಗ
ಹಂಗಾಗಲ್ಲ, ಮುಗೀತು ಇಲ್ಲಿಗೆ.
ಹಾಂ,
ಹೌದು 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 ಹೌದು.
ಇಲ್ಲಿಗೆ ಏನಿದೆ ಇವ್ರದೇ ಒಂದು ಲೀಡರ್ಶಿಪ್ ಮುಗ್ದೋಯ್ತು ಅಲ್ಲಿಗೆ. ಹಾ ಹಾ
ನಾವು ಬೇಕಾದ್ರೆ ಬೇಡ ಅಂತ ಬಿಟ್ಟು ಕೊಟ್ರೆ ನೀವು ತಗೋಬೋದು ಮಾತ್ರ.
ಓ, ಇವ್ರು ರಿಜೆಕ್ಟ್ ಮಾಡಿದ್ರೆ ಮಾತ್ರ ಇವ್ರು ತೆಗಿಯಕ್ಕಾಗೋದು.
ತಗೋಬೋದು, ಇಲ್ಲ ಅಂತ
ಹಾ,
ಹೌದೌದು,
ತಗೊಳಕ್ಕಾಗಲ್ಲ.
ತಗೊಳಕ್ಕಾಗಲ್ಲ.
ಹಾಂ
ಹಾ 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 ಹಾ
ತಗೊಳಕ್ಕಾಗಲ್ಲ. ಹಂಗಾಗಿ ಒಂದು ಜಿಲ್ಲೆಗೆ ಒಂದೇ ಟೀಮ್ ತಗೊಳಕ್ಕೆ ಸಿಗುತ್ತೆ.
ಟೀಮ್ ಸಿಗೋದು. ಸೊ
ಅದು ಟೀಮ್ ಸಿಗೋಕ್ಕೆ ಭಾರಿ ಕಷ್ಟಪಟ್ಟಿದ್ದಾರೆ ನಮ್ಮ ದರ್ಶನ ಮತ್ತೆ ನಮ್ಮ ಪ್ರಕಾಶನವರು.
ಹಾ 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 ಹಾ
ಅವರಿಗೆ ನಾನು ಕೃತಜ್ಞತೆ ಹೇಳ್ಬೇಕು.
ಓ ಹಾ ಹಾ ಓ ಹಾ ನಿಮ್ದು ಒಂದು ಮಾರ್ಕ್
ಅಲ್ಲಿ ನಮ್ಮನ್ನು ಸೇರ್ಸ್ಕೊಂಡಿದ್ದಾರೆ, ಅದಕ್ಕೂ ಒಳ್ಳೆ ಇದು.
ಹೌದೌದು ಹೌದು.
ಅನ್ನ ಒಂದು ತೋರಿಸಿದ್ದಾರೆ.
ನಾವು ಬರೀ ಡಿಪಾರ್ಟ್ಮೆಂಟ್ ಲಾರಿ ಡಿಪಾರ್ಟ್ಮೆಂಟ್ ಆಗಿ
ಇಲ್ಲ,
ಹಾ ಹಾ
ಸೇರ್ಕೊಂಡಿದ್ದು
ಸತೀಶು ಭಾರಿ ಖುಷಿಯಾಗಿರ್ತಾರೆ. ಎಲ್ಲ ಸ್ಪೋರ್ಟಿವ್ ಮನಾಗ ಭಾರಿ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ, ಖುಷಿ ಖುಷಿಯಾಗಿರ್ತಾರೆ.
ಹಾ ಹಾ ಹಾಗಾದ್ರೆ ನಿಮ್ ಇಬ್ರಲ್ಲೂ ಚಿಕ್ಕದ್ರಿಂದನೂ ಕ್ರೀಡೆ ಅನ್ನೋದು ಒಳಗಡೆಯಿಂದ ಬಂದಿದೆ, ಬಂದಿಂದಾನು.
ಹೌದೌದೌದು, ಹೌದು.
ಬಂದಿದೆ ಅದೆಲ್ಲ ಚಂದ. ನಾವಾರ.
ವೀಕ್ಷಕರೇ, ಇಷ್ಟೊತ್ತುಗಳ ಕಾಲ ಕ್ರೀಡಾಪಟುಗಳು, ಅವರ ಮಾಲೀಕರು, ಅವರ ಕೋ ಸಪೋರ್ಟರ್ಸು, ಟ್ರೈನಿಂಗ್ ಕೋಚಸ್ ಎಲ್ಲರ ಜೊತೆನೂ ನಾವು ಮಾತಾಡಿ ಅವ್ರದ್ದು ಡೀಟೇಲ್ನೆಲ್ಲ ತಗೊಂಡಿದ್ದೀವಿ. ಸೊ ಹಾಗಾಗಿ ಮುಂದಿನ ವರ್ಷ ಇಷ್ಟೊತ್ತಿಗೆ ಏನು ಈ ಸ್ಟೇಡಿಯಂ ಇದೆ ಅವರೆಲ್ಲ ಕೂಡ ತುಂಬಿರಬೇಕು. ತುಂಬಿದ್ದು ಈ ಕ್ರೀಡಾಪಟುಗಳಿಗೆ ಸ್ಫೂರ್ತಿದಾಯಕವಾಗಿ ಸ್ಫೂರ್ತಿ ತುಂಬಿಸ್ಬೇಕು. ತುಂಬಿಸಿದ ತಕ್ಷಣ ಏನಾಗುತ್ತೆ ಅಂತ ಹೇಳಿದ್ರೆ, ಎಲ್ಲೋ ಒಂದ್ ಕಡೆ ಕ್ರೀಡೆ ಒಂದು ಕ್ರಿಕೆಟ್ ಕ್ರಿಕೆಟ್ ಅಂದ್ರೆ ಪ್ಯಾಷನ್ ಇಟ್ಕೊಂಡಿರೋರು ಯಾವುದೋ ಒಂದು ಮೇಲಕ್ಕೆ ಹೋಗ್ತಾರೆ. ಆ ಮೇಲಕ್ಕೆ ಹೋಗೋದು ಬೇರೆ ತರ ಆಗುತ್ತೆ. ಇವ್ರಿಗೂ ಒಂದು ಜೀವನ ತುಂಬ್ದಂಗೆ ಆಗುತ್ತೆ. ಆ ಜೀವನ ಯಾವ ತರ ಇರುತ್ತೆ ಅಂದ್ರೆ ಕ್ರೀಡೆಯಲ್ಲೇ ಜೀವನ ಮಾಡ್ಕೊಂಡು ಹೋಗ್ತಾ ಹೋಗ್ತಾರೆ. ಸೊ ಹಾಗಾಗಿ ಈ ವಿಚಾರಗಳನ್ನ ನಿಮ್ ಮುಂದೆ ಇಡ್ತಾ ಇದ್ದೀನಿ. ದಯವಿಟ್ಟು ಯಾರಾದ್ರೂ ಇದನ್ನ ನೋಡ್ತಾ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಮಿಸ್ ಮಾಡಬೇಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you, ಧನ್ಯವಾದಗಳು.